ಇನ್ನು ಬೇಸಿಗೆಯ ಬಿಸಿಲಿನಿಂದ ಬಸವಳಿದಿದ್ದಂತಹ ಬೆಂಗಳೂರಿನ ಜನರಿಗೆ ನಿನ್ನೆ ವರುಣ ತಂಪಿರ್ದಿದ್ದ. ಆದರೆ ಧಾರಾಕಾರವಾದಂತಹ ಮಳೆ ಸುರಿತು. ಈ ಮಳೆಯಿಂದ ಸಾಕಷ್ಟು ಅವಾಂತರವೇ ಬೆಂಗಳೂರಿನಲ್ಲಿ ಸೃಷ್ಟಿಯಾಗಿರುವಂಥದ್ದು. ಸೊ ಸಿಲಿಕಾನ್ ಸಿಟಿಯಲ್ಲಿ ನಿನ್ನೆ ಸಂಜೆ ಸುರಿದಂಥ ಮಳೆ ಸಿಕ್ಕಾಪಟ್ಟೆ ಅನಾಹುತಗಳನ್ನು ಸೃಷ್ಟಿ ಮಾಡಿದೆ. ಬೆಂಗಳೂರಿನಲ್ಲಿ ನೋಡಿ 70ಕ್ಕೂ ಹೆಚ್ಚು ಮರಗಳು ಧರೆಗೆ ಉರುಳಿದೆ. ಸತತವಾಗಿ 3 ದಿನಗಳಿಂದಲೂ ಸಹ ಬೆಂಗಳೂರಿನಲ್ಲಿ ಮಳೆ ಆಗ್ತಾ ಇದೆ. ಶೇಷಾದ್ರಿಪುರ ಬಳಿ ಕಾರಿನ ಮೇಲೆ ಮರದ ಕೊಂಬೆಯೊಂದು ಬಿದ್ದಿದೆ. ಇವತ್ತು ಸಹ ಬೆಂಗಳೂರಿನಲ್ಲಿ ಮಳೆಯನ್ನು ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಸಾಧಾರಣ ಮಳೆ ಅಲ್ಲ, ಧಾರಾಕಾರವಾಗಿರ್ತಕ್ಕಂಥ ಮಳೆನೇ ಸುರಿಯುತ್ತೆ. ಯಾಕೆಂದ್ರೆ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಅನ್ನು ಕೊಟ್ಟಿದೆ ಬೆಂಗಳೂರಿಗೆ. ಬೆಂಗಳೂರು ಗ್ರಾಮಾಂತರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ ಹವಾಮಾನ ಇಲಾಖೆ. ಇನ್ನು ರಾಜ್ಯದಾದ್ಯಂತ ಬಿರುಗಾಳಿ ಸಹಿತ ಗುಡುಗು ಸಹಿತ ಧಾರಾಕಾರವಾಗಿ ಮಳೆ ಸುರಿಯುತ್ತೆ ಅಂತ ಹೇಳಲಾಗ್ತಾ ಇದೆ. ಇನ್ನು 3ರಿಂದ 4 ದಿನಗಳ ಕಾಲ ಮಳೆಯನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸಂಜೆ ಆಗ್ತಾ ಇದ್ದ ಹಾಗೆಯೇ ಮಳೆ ಸುರಿತಾ ಇದೆ ಬೆಂಗಳೂರಿನಲ್ಲಿ. ಹೀಗಾಗಿ ಸಾಕಷ್ಟು ಅನಾಹುತಗಳು ಆಗ್ತಾ ಇದ್ದಾವೆ. ಸಂಜೆ ಆದ ತಕ್ಷಣ ನಿಮಗೆ ಗೊತ್ತಿದೆ, ಎಲ್ಲರೂ ಸಹ ಕಚೇರಿಗಳಿಂದ ಮನೆಗಳಿಗೆ ಹೋಗುವಂತ ಟೈಮು. ಸೊ ಆ ಟೈಮ್ನಲ್ಲಿ ಒಂದು 6 ಗಂಟೆಗೆ ಸ್ಟಾರ್ಟ್ ಆದ್ರೆ ಮಳೆ ರಾತ್ರಿ 8-9 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಧಾರಾಕಾರವಾಗಿರ್ತಕ್ಕಂತಹ ಮಳೆ. ಸೊ ಈ ಮಳೆಯಿಂದ ಬೆಂಗಳೂರಿನ ರಸ್ತೆಗಳು ನದಿಯಂತ ಚೇಂಜ್ ಆಗ್ತಾ ಇರ್ತಕ್ಕಂಥದ್ದು. ವಾಹನ ಸವಾರರಂತೂ ಜೀವವನ್ನ ಕೈಯಲ್ಲಿ ಹಿಡ್ಕೊಂಡೇ ಓಡಾಡಬೇಕಾದಂಥ ಪರಿಸ್ಥಿತಿ ಇದೆ. ಇನ್ನು ಪ್ರತಿನಿತ್ಯವೂ ಒಂದೊಂದು ಅನಾಹುತಗಳನ್ನ ನಾವು ವರದಿ ಮಾಡ್ತಾ ಇದೀವಿ ವೀಕ್ಷಕರೇ. ಮೊನ್ನೆ ಆಟೋ ಮೇಲೆ ಮರ ಬಿದ್ದು ಪಾಪ ಆಟೋ ಚಾಲಕ ಮೃತಪಟ್ಟಿರೋದು. ಅಂಡ್ ಒಂದು ಕಾರಿನ ಮೇಲೆ ಮರ ಬಿದ್ದು ಕಂಪ್ಲೀಟ್ ಆಗಿ ಕಾರು ಜಖಮ್ ಆಗಿತ್ತು. ಇದು ವರದಿ ಆಗ್ತಾ ಇರ್ತಕ್ಕಂಥದ್ದು. ಇದೆಲ್ಲದರ ನಡುವೆ ಸಣ್ಣ ಪುಟ್ಟ ಘಟನೆಗಳು ಅಲ್ಲಲ್ಲಿ ಬೆಂಗಳೂರಿನಲ್ಲಿ ನಡೀತಾನೆ ಇದೆ ಮಳೆ ಬಂದಂತ ಸಂದರ್ಭದಲ್ಲಿ. ಇನ್ನು ಬೆಂಗಳೂರಿನ ರಸ್ತೆಗಳಲ್ಲಿ ನೀರು ಸರಾಗವಾಗಿ ಹರಿತಾ ಇಲ್ಲ. ಹಾಗಾಗಿ ರಸ್ತೆಗಳ ಮೇಲೆಲ್ಲವೂ ಸಹ ನೀರು ನಿಂತ್ಕೊಳ್ತಾ ಇದೆ. ಮಳೆಗಾಲದ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಒಂದು ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ಬಿಸಿಲಿನ ಬೇಸಿಗೆಯ ಧಗೆ, ಸಂಜೆ ಆಗ್ತಾ ಇದ್ದ ಹಾಗೆ ಧಾರಾಕಾರವಾಗಿರ್ತಕ್ಕಂಥ ಮಳೆ. ಹಾಗಾಗಿ ಈ ಕ್ಲೈಮೇಟ್ ಚೇಂಜ್ ಅನ್ನ ಬೆಂಗಳೂರಿನ ಜನರು ಅದನ್ನ ಒಂದು ರೀತಿಯಾಗಿ ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಸಾಕಷ್ಟು ಅನಾಹುತಕ್ಕೆ ಬೆಂಗಳೂರು ನಿನ್ನೆ ಸಾಕ್ಷಿಯಾಯಿತು.
ಏಯ್.